Hi ಎಲ್ರಿಗೂ ನಮಸ್ಕಾರ. Welcome back to Raani Mahalakshmi YouTube channel. ಇವತ್ತು ನಮ್ಮಮ್ಮ ಏನು ಸ್ಪೆಷಲ್ ಮಾಡ್ತಿದ್ದಾರೆ ಅಂತ ಕೇಳೋಣ ಬನ್ನಿ.
ಹಾಯ್ ಎಲ್ರಿಗೂ ನಮಸ್ಕಾರ.
ಏನು ಮಾಡ್ತಿದ್ಯಮ್ಮ ಇವತ್ತಿನ ರೆಸಿಪಿಯಲ್ಲಿ?
ಇವತ್ತಿನ ರೆಸಿಪಿಲಿ ರಸಂ ಪೌಡರು ಹೇಗೆ ಮಾಡೋದು ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಬೇಕಾಗಿರೋ ಪದಾರ್ಥ 15 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಗುಂಟೂರು 15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಸಾಸಿವೆ, ಅರಿಶಿನ ಪುಡಿ ಮತ್ತು ಮೆಂತ್ಯ ಸ್ವಲ್ಪ, ಅರ್ಧ ಕಪ್ಪು ಧನಿಯಾ ತೊಗೊಂಡಿದ್ದೀನಿ. ಜೀರಿಗೆ 2 ಸ್ಪೂನು, ಮೆಣಸು 2 ಸ್ಪೂನು, ಆಮೇಲೆ ಎಣ್ಣೆ. ಮೊದಲಿಗೆ ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಈಗ ಎಣ್ಣೆ ಹಾಕೊಳ್ಳೋಣ. ಈಗ ಎಣ್ಣೆ ಕಾಯ್ದಿದೆ. ಈಗ ಮೆಣಸಿನ್ಕಾಯಿ ಹಾಕೊಂತಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಒಂದೆರಡು ನಿಮಿಷ ಫ್ರೈ ಆಗಲಿ. ಈಗ ಗುಂಟೂರು ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಕರಿಬೇವು ಹಾಕೊಳ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಇದ್ರ ಜೊತೆಗೆ ಹಾಕೊಂಡು ಮಾಡ್ಕೊತಿದ್ದೀನಿ. ಈಗ ಧನಿಯಾ ಹಾಕೊಳ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಒಂದೆರಡು ನಿಮಿಷ ಫ್ರೈ ಆಗಬೇಕು. ಈಗ ಇದು ಮೆಣಸಿನ್ಕಾಯಿ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ ಸಪ್ರೇಟು.
ಯಾಕೆ ಈ ಥರ ಇಟ್ಕೊತಿರೋದು?
ಅಂದರೆ ಸೀದೋಗುತ್ತಲ್ವಾ, ಅದಕ್ಕೆ ಇನ್ನು ಜೀರಿಗೆ, ಮೆಣಸು ಎಲ್ಲ ಮೆಂತ್ಯ ಎಲ್ಲ ಹಾಕಿ ಸ್ವಲ್ಪ ಹುರಿಬೇಕು. ಅದಕ್ಕೆ ಮೆಣಸಿನ್ಕಾಯಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಸಾಸಿವೆ ಹಾಕೊಳ್ತಿದ್ದೀನಿ. ನೆಕ್ಸ್ಟ್ ಇವಾಗ ಜೀರಿಗೆ ಹಾಕೊಳ್ತಿದ್ದೀನಿ. ಆಮೇಲೆ ಮೆಣಸು, ಮೆಂತ್ಯ, ಅರಿಶಿನ. ಇದೊಂದು 2 ನಿಮಿಷ ಎಲ್ಲ ಫ್ರೈ ಮಾಡ್ಕೊಳ್ತೀನಿ.
ಇದು ಎಲ್ಲ ಫ್ರೈ ಆಗಿದೆ, ಚೆನ್ನಾಗಾಗಿದೆ. ಈಗ ಮೆಣಸಿನ್ಕಾಯಿ ಅದು ಎಲ್ಲ ಹಾಕಿ ರುಬ್ಕೊಳ್ಳೋಣ. ಈಗ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಆಗಿದೆ. ಇದು ಗ್ರೈಂಡ್ ಮಾಡ್ಬೇಕು ಇವಾಗ. ಇದಕ್ಕೆ ಹಾಕೊಳ್ತಿದ್ದೀನಿ. ಇದು ಗ್ರೈಂಡ್ ಮಾಡ್ಕೊಳ್ಳೋಣ ಎಲ್ಲ. ಈಗ ರಸಂ ಪೌಡ್ರು ರೆಡಿಯಾಗಿದೆ. ಏನೇನ ಶೀತ ಆದಾಗ, ಕೆಮ್ಮು ಶೀತ ಇರುವಾಗೆಲ್ಲ ಮಾಡ್ಕೊಂಡು ತಿಂದರೆ ಇದು ಆರಾಮಾಗಿರುತ್ತೆ. ಅಜೀರ್ಣ ಆದಾಗೆಲ್ಲ ಬೇಕಾದ್ರೆ ಮಾಡ್ಕೊಂಡು ಕುಡಿಬೋದು. ಒಂದು ಗ್ಲಾಸ್ ಕುಡಿದ್ರೆ ಅಜೀರ್ಣ ಎಲ್ಲ ವಾಸಿ ಆಗುತ್ತಿದೆ. ಮತ್ತೆ ಮಟನ್ ಚಿಕನ್ ಸಾಂಬಾರ್ ಎಲ್ಲ ಮಾಡಿದಾಗೆಲ್ಲ ಮಾಡ್ತಾರೆ, ಇಲ್ಲ ಇವರು ಭಟ್ರುಗಳೆಲ್ಲ ಮಾಡ್ತಾರೆ ನೋಡಿ, ಆ ಥರ ಮನೆಯಲ್ಲಿ ಮಾಡ್ಕೊಬೋದು ನಾವು. ತುಂಬ ಟೇಸ್ಟಿಯಾಗಿರುತ್ತೆ. 10 ನಿಮಿಷದಲ್ಲಿ ಆಗುತ್ತೆ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.